ಪೆೊಟ್ಯಾಟೊ ಫಿಂಗರ್ಸ್ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ 4ರಿಂದ 5 ಹಸಿಮೆಣಸಿನಕಾಯಿ, 10 ಬೆಳ್ಳುಳ್ಳಿ ಎಸಳು ಹಾಕಿ ತರಿತರಿ ಆಗುವಂತೆ ರುಬ್ಬಿಕೊಳ್ಳಿ. ಮಿಕ್ಸಿಂಗ್ ಬೌಲ್ಗೆ ಬೇಯಿಸಿ ಸಿಪ್ಪೆ ತೆಗೆದ ಆಲೂಗೆಡ್ಡೆಗಳನ್ನು ಹಾಕಿ ಪುಡಿ ಮಾಡಿಕೊಂಡು ಅದಕ್ಕೆ ರುಬ್ಬಿದ ಮಸಾಲೆಯ ಮಿಶ್ರಣ ಜೊತೆಗೆ ಅರ್ಧ ಚಮಚ ರೆಡ್ ಚಿಲ್ಲಿ ಫ್ಲೇಕ್ಸ್, 1 ಚಮಚ ಆರಿಗ್ಯಾನೋ, 1 ಚಮಚ ಜೀರಿಗೆ, 1/4 ಕಪ್ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ ಫ್ಲೋರ್ 1/4 ಕಪ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಎಲ್ಲಾ ಬೆರೆಯುವಂತೆ ಚೆನ್ನಾಗಿ ಕಲಸಿ ಚಪಾತಿ ಹಿಟ್ಟಿನ ಹದ ಬರುವಂತೆ ಮಾಡಿ 10 ನಿಮಿಷ ಸೆಟ್ ಆಗಲು ಇಡಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಲು ಬಿಡಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಟ ಮಿಶ್ರಣವನ್ನು ದೊಡ್ಡ ದೊಡ್ಡ ಉಂಡೆಗಳನ್ನಾಗಿ ತೆಗೆದುಕೊಂಡು ಗುಂಡಗಿನ ಸ್ವಲ್ಪ ದಪ್ಪಗಿನ ಚಪಾತಿಯಂತೆ ಲಟ್ಟಿಸಿ ಸುತ್ತಲಿನ ಅರಗನ್ನು ಕತ್ತರಿಸಿ ಚೌಕಾಕಾರ ಬರುವಂತೆ ಮಾಡಿಕೊಂಡು ನಂತರ 1.5 ಇಂಚಿನ ಟೇಪ್ಗಳಂತೆ ಕತ್ತರಿಸಿ. ಹೀಗೆ ಕತ್ತರಿಸಿದ ಚೂರುಗಳನ್ನು ಕಾದ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಹೊಂಬಣ್ಣ ಬರುವವರೆಗೂ ಕರಿಯಿರಿ. ಹೀಗೆ ಗರಿ ಗರಿ ಉಪ್ಪು ಖಾರದ ಮಜಮಜವಾದ ಪೆೊಟ್ಯಾಟೊ ಫಿಂಗರ್ಸ್ಗಳನ್ನು ಮನೆ ಮಂದಿ ಬಂಧು ಮಿತ್ರರ ಜೊತೆ ಕಾಫಿ ಟೀ ಜೊತೆ ಸವಿದು ಹೇಳಿ ಲೈಫು ಸೂಪರು ಸೂಪರು.